ಶಾಸಕರಿಗೆ ನಿಗಮ ಮಂಡಳಿ ಆಗಿದೆ, ಕೆಲವರಿಗೆ ಬೇಸರ ಇದೆ,
ಅಣ್ಣ, ಲೈವ್ ಬೀಟ್ ಅದು ಒಂದ್ ಸೆಕೆಂಡ್ ಮಾಡಕ್ಕಲ್ಲ. ರೂಪೇಶ್,
ಕೆಲವರು ಹೆಸರು ಸಿಎಂ ಶಿಫಾರಸು ಆದಾಗ ಇತ್ತು, ಆಮೇಲೆ ಅಧಿಸೂಚನೆ ಆಗುವಾಗ ಇರಲಿಲ್ಲ.
ಓಕೆ.
ಎಲ್ಲ
ನೋಡ್ರಿ, ನೀವೇನ್ ಹೇಳೋದು ನಾ ಕೇಳೋದಿಲ್ಲ. ನಿಮ್ ಪ್ರಶ್ನೆಗೆ ನೀವೇ ಬೇಕಾದಂತದೆಲ್ಲ ಸೃಷ್ಟಿ ಮಾಡ್ಕೊಂಡು ಹೋದ್ರೆ ಎಲ್ಲ ಏನು ಪ್ರಯೋಜನ ಇಲ್ಲ.
ಬರ್ತಾ ಇದೆ ಡಿ.ಕೆ. ಶಿವಕುಮಾರ್. ಶಿವ ಒಂಚೂರು ಹಿಂದೆ ಬಂಗೆ, ದೇವ್ರ ಚೆನ್ನಾಗಿಟ್ಟಿರ್ಲಿ. DK byte ಬರ್ತಾ ಇದೆ.
ನಾವು ಬಹಳ ದೀರ್ಘವಾಗಿ ಚರ್ಚೆ ಮಾಡಿ ಕೊಟ್ಟಿದ್ದೀವಿ. ಎಲ್ಲರಿಗೂ ಆಸೆ ಇರ್ತದೆ, ಮಂತ್ರಿ ಆಗ್ಬೇಕು ಅಂತ ಆಸೆ ಇರ್ತದೆ, ದೊಡ್ಡ ದೊಡ್ಡ ಬೋರ್ಡ್ ಬೇಕು ಅಂತ ಆಸೆ ಇರ್ತದೆ. ಕಾಂಗ್ರೆಸ್ ಪಕ್ಷ ಒಂದು ರೆಕಗ್ನಿಷನ್,
ಈಶ್ವರ ಶಿವಣ್ಣ ಅವ್ರ ಒಂಚೂರು ಹಿಂದೆ ಬರ್ಬೇಕು.
ಒಂದು ರೆಕಗ್ನಿಷನ್ಗೆ ಕೆಲವರಿಗೆಲ್ಲ ನಾವು ಮುಗಿಸಿದ್ದೀವಿ. ತಿರ್ಗಾ ರೊಟೇಷನ್ ಆಗ್ತದೆ. 2 ವರ್ಷ ಮಾತ್ರ ಅಂತ ಹೇಳಿದ್ದೀವಿ. 2 ವರ್ಷ ಆದ್ಮೇಲೆ ಬೇರೆಯವ್ರಿಗೆ ಅವಕಾಶ ಮಾಡಿಕೊಡ್ತೀವಿ ಅಂತ ಹೇಳಿದ್ದೀವಿ. ಏನು ನಾವು ಕಾಂಗ್ರೆಸ್ ಪಕ್ಷ ಸೇವೆ ಮಾಡೋರಿಗೆ ಏನ್ ಕೊಟ್ಟಿದ್ರು ಸೇವೆ ಮಾಡಬೇಕು. ಅದರಿಂದ ಯಾರು ಏನು ಗಾಬರಿ ಮಾಡ್ಕೊಂಡಿಲ್ಲ. ಇನ್ನ ನೂರಾರು ಜನ ವರ್ಕರ್ಸ್ಗೆ ಅವಕಾಶ ಮಾಡಿಕೊಡೋಂತ ಒಂದು ವ್ಯವಸ್ಥೆನ ನಾವು ಮಾಡಿದ್ದೀವಿ. ಈಗ ಫಸ್ಟ್ ಟೈಮ್ 39 ಮಾಡಿದ್ದೀವಿ, ತಿರ್ಗಾ ಇನ್ನೊಂದು 39 ಆಗ್ತದೆ. ಇನ್ನ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರುಗಳು, ಪ್ರಧಾನ ಕಾರ್ಯದರ್ಶಿಗಳು, ಕೆಲವರು ಬ್ಲಾಕ್ ಅಲ್ಲಿ ದುಡ್ದಂಥವ್ರು, ಕಾರ್ಯಕರ್ತರು ಎಲ್ಲರೂ ಕೂಡ ಇನ್ನ ಮಾಡಬೇಕಾಗಿದೆ.
ಸರ್, ಈಗ 39 ಜನ ಕಾರ್ಯಕರ್ತರಿಗೆ ಯಾವಾಗ ಅನೌನ್ಸ್ ಆಗ್ಬೋದು?
ಸರ್, ಯಾಕೆ ಕಾರ್ಯಕರ್ತರ ವಿಚಾರದಲ್ಲಿ ಯಾಕೋ ಗೊಂದಲ ಇದೆ ಅಂತ ಕಾಣುತ್ತೆ ಸರ್. ಯಾಕಂದ್ರೆ ನೀವು
ನಿಮ್ಗೆ ಗೊಂದಲ ಇರುತ್ತೆ.
ಇಲ್ಲ, ನಿಮ್ಮ ಮಿನಿಸ್ಟರ್ಗಳೇ ಹೇಳಿದ್ದಾರೆ ಸರ್,
ಯಾವ
ಸರ್ ನೀವು ಕೂಡ ಹೇಳಿದ್ದೀರಿ
ಸತೀಶ್ ಜಾರಕಿಹೊಳಿ, ಪರಮೇಶ್ವರ್ ಎಲ್ಲ ನಮ್ ಗಮನಕ್ಕೆ ವಿಶ್ವಾಸಕ್ಕೆ ಪಡೆದಿಲ್ಲ ಅಂತ.
ನನ್ನ ಗಮನ ಕಾರ್ಯಕರ್ತರ
ನೋಡಿ, ಚೀಫ್ ಮಿನಿಸ್ಟರ್ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಯಾರು ಏನೇನು ಕೊಟ್ಟಿರ್ಬೇಕು ಅದೊಂದು ಪ್ರೊಸೀಜರ್ ಇದೆ. ಆಯ್ತಾ? ಕಾಂಗ್ರೆಸ್ ಅಧ್ಯಕ್ಷರನ್ನ ನಾನು, ಮುಖ್ಯಮಂತ್ರಿಗಳು, ಜನರಲ್ ಸೆಕ್ರೆಟರಿ ಕೂತ್ಕೊಂಡು ಮಾತಾಡ್ತೀವಿ. ಎಲ್ಲರೂ ನಮ್ಗೆ ಲೆಟರ್ಗಳು ಕೊಟ್ಟಿದ್ದಾರೆ.
ಶವ
ಆ ಲೆಟರ್ ನಿಮ್ಗೆ ನಾನು ತೋರಿಸ್ಬೇಕಾಗ್ತಿಲ್ಲ.
ಶವ ಬರ್ತಾ ಇಲ್ಲ.
ಎಲ್ಲರೂ ರೈಟಿಂಗ್ ಅಲ್ಲಿ ಯಾರು ಬೇಕು ಅಂತ ಹೆಸರು ಕೊಟ್ಟಿದ್ದಾರೆ. ನಾವು ಕೆಲವ್ರಿಗೆ ಎಲೆಕ್ಷನ್ ಸಂದರ್ಭದಲ್ಲಿ ಕೆಲವ್ರಿಗೆ ನಾವು ಮಾಡ್ಕೊಟ್ಟಿದ್ದೀವಿ. ಎಲ್ಲರಿಗೂ ನಾವು ಆನರ್ ಮಾಡಿದ್ವಿ ಅಂತ ಹೇಳುದಿಲ್ಲ. ಎಲ್ಲಾ ಕ್ಷೇತ್ರದಲ್ಲೂ 2-3 ಜನ ಆಸ್ಪಿರೆಂಟ್ಸ್ ಇದ್ರು. ನಾವು ಕೆಲವ್ರಿಗೆ ಮಾಡಿದೀವಿ, ಇನ್ನು ಕೆಲವ್ರಿಗೆ ಮಾಡ್ತೀವಿ. ಬಹಳ ಲೇಟಾಗಿ ಮಾಡ್ತಿದ್ರು, ನಾವು ಬಹಳ ಜಲ್ದಿ ಮಾಡಿದ್ದೀವಿ. ಇನ್ನ ಬೇಕಾದಷ್ಟು ಹುದ್ದೆಗಳನ್ನ ಸೃಷ್ಟಿಸಿದ್ದೀವಿ. ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 100 ಜನ ಕಾರ್ಯಕರ್ತರಿಗೆ ಹಾಸ್ಪಿಟಲ್ ಕಮಿಟಿ, ಆಶ್ರಯ ಕಮಿಟಿ, ಆರಾಧನಾ ಕಮಿಟಿ, ಬಗರ್ಹುಕುಂ ಸಾಗುವಳಿ ಕಮಿಟಿ, ಮುನ್ಸಿಪಾಲಿಟಿ, ಹೀಗೆ 100 KV committee, ನಮ್ಮ ಡ್ಯಾಮ್ಗಳ ಕಮಿಟಿ ಎಲ್ಲ ಕೂಡ ಮಾಡೋಂಥ ಬೇಕಾದಷ್ಟು ಅವಕಾಶ ಇದೆ. ನಾವೆಲ್ಲ ಮಾಡ್ತಾ ಇದ್ದೀವಿ. ಅದರಿಂದ ನೀವು ಮಾಧ್ಯಮದವ್ರು ಪಾಪ ನಿಮ್ಗೆ ಯಾಕೆ ಬೇಜಾರಲ್ಲಿ ಇದ್ರೆ ನಂಗೆ ಅರ್ಥ ಆಗ್ತದೆ.
ಸರ್, ಈಗ ವಿಜಯಾನಂದ ಕಾಶಪ್ಪನವ್ರದ್ದು ಸರ್ ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷರು ಮಾಡಿದ್ರೆ,
ಯಾವಾಗ ಆಗ್ಬೋದು ಅಂತ ಸರ್ ಕಾರ್ಯಕರ್ತರು?
ಶಿವ ಒಂಚೂರು ಹಿಂದೆ ಬರ್ಬೇಕು, ಹಿಂದಕ್ಕೆ.
ಕ್ರೀಡಾ ಪ್ರಾಧಿಕಾರದ ಅಧ್ಯಕ್ಷಕ್ಕೆ ಸಚಿವರೇ ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ ಅಂತ ನಿಮ್ ಬೈಲಾನೇ ಹೇಳುತ್ತೆ.
ಇದ್ರೆ ಸೆಟಲ್ ಮಾಡ್ತೀವಿ ಬಿಡಿ. ಹಿಂದೆ ನಾವು ಮಾಡಿದ್ದು, ಹಿಂದೆ ಕೃಷ್ಣ ಅವ್ರ ಕಾಲದಲ್ಲಿ ಮಾಡಿದ್ದು ಸ್ಮಾಲ್ ನೋಟಿಫಿಕೇಶನ್ ಇದ್ರೆ
ನರೇಂದ್ರ ಸ್ವಾಮಿ ಅವ್ರದ್ದೇನ ಸರ್? ನರೇಂದ್ರ ಸ್ವಾಮಿ ಅವ್ರದ್ದು ಪೆಂಡಿಂಗ್ ಉಳ್ಕಂತು ಅಂತ.
ರಾಜೀನಾಮೆ ಟೈಮ್ ಇದೆ, ಕೋರ್ಟಲ್ಲಿ ಇದೆ. ಆದ ತಕ್ಷಣ ನರೇಂದ್ರ ಸ್ವಾಮಿ ಅವರು ಮಾಡ್ತಾರೆ.
ಸರ್, ಉಪಮುಖ್ಯಮಂತ್ರಿ ಅವರು ರಾಜಕೀಯ ಕಾರ್ಯದರ್ಶಿ ಅಂತ ಹೊಸ ಹುದ್ದೆ
ಯಾವತ್ತಾಗ್ಬೋದು?
ಮೊದಲ ಬಾರಿ ಸರ್ DCM ರಾಜಕೀಯ
ಕ್ರಿಯೇಟ್ ಮಾಡೋದ್ರ ಬಗ್ಗೆ ಸರ್, ಉಪಮುಖ್ಯಮಂತ್ರಿ ರಾಜಕೀಯ ಕಾರ್ಯದರ್ಶಿ ಅವರ ಸಲಹೆಗಾರ ಅಂತ ಹುದ್ದೆಗಳೇ ಕ್ರಿಯೇಟ್ ಮಾಡೋದು, ಹೊಸ ಹುದ್ದೆ ಕ್ರಿಯೇಟ್ ಮಾಡೋದು.
ಶ್ರೀನಿವಾಸ್ ಮಾನೆ ಅವರ ಹೆಸರು ರೆಫರ್ ಆಗಿತ್ತು.
ಮೊದಲ ಬಾರಿಗೆ.
ನಾನು ನಿಮ್ಮಲ್ಲಿ ಯಾರೊಬ್ಬರನ್ನ ಪ್ರೆಸ್ ಆಗಿ ತಗೋಬೇಕು ಅಂತ ಮಾಡಿದ್ದೀನಿ.
ಶಿವು ಹಿಂದೆ ಬಾ.
ಇದಾರಲ್ಲ ಸರ್,
ಅಲ್ಲ, ಮಾಡ್ಲಿಕ್ಕೆ ಬರ್ತಾ ಇಲ್ಲ, ಬರಲ್ಲ ಅಂತ ಸರ್ ಆರೋಪ ಇರೋದು.
ಗೆಲ್ಸಿ ಅಂತ ಹೇಳಿದ್ದಾರೆ ಸರ್ ಶಿವಮೊಗ್ಗದಲ್ಲಿ.
ಹೇಳಿ.
ಸಂಸದರನ್ನಾಗಿ ಮರು ಆಯ್ಕೆ ಮಾಡಿ ಅಂತ ಮನವಿ ಮಾಡಿದ್ದಾರೆ ಸರ್.
ಶಿವಮೊಗ್ಗದಲ್ಲಿ ಸರ್ ಶಾಮನೂರ್ ಶಿವಶಂಕರಪ್ಪನವರು ರಾಘವೇಂದ್ರ ಅವ್ರನ್ನ ಮತ್ತೊಂದ್ಸರಿ ಗೆಲ್ಸಿ, ಮತ್ತೊಂದ್ಸರಿ ಗೆಲ್ಸಿ ಅಂತ ನಿಮ್ಮ ಪಕ್ಷದ ಹಿರಿಯರು
ಒಳ್ಳೆ ಕೆಲಸ ಮಾಡ್ತಾವ್ರೆ, ಅವ್ರನ್ನೇ ಆಯ್ಕೆ.
ಹಿರಿಯ ಶಾಸಕರು ಮಾತಾಡಿದ್ದಾರೆ ಸರ್ ಅದು.
ಹೇಳಿದ್ದಾರೆ ಸರ್.
ಹೌದಾ? ನನಗೆ ಗೊತ್ತಿಲ್ಲ, ನಾನು ಅದನ್ನ ಚೆಕ್ ಮಾಡ್ಬಿಟ್ಟು ಹೇಳ್ತೀನಿ.
ಅಲ್ಲ ಸರ್, ನೀವು ಟಫ್ ಕ್ಯಾಂಡಿಡೇಟ್ ಹಾಕ್ಬೇಕಂತಿದ್ರೆ ಅಲ್ಲಿ
ಶಿವಪ್ರಸಾದ್, ಚೂರು ಲೋಗೋ ಶಿವಪ್ರಸಾದ್.
ಈ ಬಾರಿ ಗೆಲ್ಲೇಬೇಕು ಅಂತ ಇದು ಮಾಡ್ತಾ ಇದ್ದೀವಿ.
ನಿಮ್ಮ ನಾಯಕರೇ ಹೇಳ್ತಾ ಇದ್ದಾರೆ ಬಿಜೆಪಿ ಅವ್ರನ್ನ ಗೆಲ್ಲಿಸಿ ಅಂತ.
ನೋಡ್ರಿ, ಈ ಸತಿ ಶಿವಮೊಗ್ಗ ನಾವು ಗೆಲ್ತೀವಿ, ಇಷ್ಟು ಮಾತ್ರ ನಾನು ಹೇಳ್ತೀನಿ.
ಪ್ರಬಲ ಅಭ್ಯರ್ಥಿ ಇದೆ.
ಸರ್, ಜಗದೀಶ್ ಶೆಟ್ಟರ್ ಅವರು ಒಂದು ಕರೆ ಕೊಟ್ಟಿದ್ದಾರೆ, ಈ ಸಾರಿ 28 ಕ್ಷೇತ್ರವನ್ನ ಬಿಜೆಪಿ ಗೆಲ್ಲೋ ಮೂಲಕ ಕಾಂಗ್ರೆಸ್ನ ನಿರ್ನಾಮ ಮಾಡಿ ಅಂತ ಇಂದು ಕಾರ್ಯಕಾರಿಣಿ ಹೇಳಿಕೆ ಕೊಟ್ಟಿದ್ದಾರೆ ಸರ್.
ಅವರು ಹಿಂದೆ ಹೇಳಿಕೆ ಕೊಟ್ಟಿದ್ರು, ಬಿಜೆಪಿನ ನಿರ್ನಾಮ ಮಾಡಿ ಕಾಂಗ್ರೆಸ್ ಗೆಲ್ಸಂತ ಕೆಲಸ ಮಾಡಬೇಕು ಅಂತ ಹಿಂದೆ ಹೇಳಿಕೆ ಕೊಟ್ಟಿದ್ರು. Thank you.